ಹಿಂದುತ್ವದ ಜೊತೆಗೆ ಅಭಿವೃದ್ಧಿ ಆಗ್ಬೇಕು, ಹೌದಲ್ಲ? ಗಟ್ಟಿಯಾಗಿ ಹಿಂದುತ್ವ ಉಳಿಬೇಕು. ನಮ್ಗೆ ಎಂತ ಸರ್ಕಾರ ಬೇಕಾಗ್ಯದ ಅಂದ್ರ, ಯಾವುದೇ ಗಣಪತಿ ಹಬ್ಬಕ್ಕ ಯಾವುದೇ Police ಸ್ಟೇಷನ್ನು, ಮುನ್ಸಿಪಾಲ್ಟಿ, ಜೆಸ್ಕಾಮು ಎಲ್ಲಿಯೂ ಹೋಗುದಿಲ್ಲ ನಿಮ್ಯಾಗ ಗಣಪತಿ ಪರ್ಮಿಷನ್. ನಾವ್ ಎಲ್ಲಿ ನಿಂತವ್ರು ನಮ್ಮ ಸರ್ಕಾರ ಬತ್ತಂದ್ರ ಕರ್ನಾಟಕ ಸರ್ಕಾರದ ಎಲ್ಲ ಅಧಿಕಾರಿಗಳು ನಿಮ್ ಗಣಪತಿ ಪೆಂಡಾಲ್ಗೆ ಬರ್ಬೇಕು. ನಮಸ್ಕಾರ, ನಾನು ಕರ್ನಾಟಕ ಸರ್ಕಾರದಿಂದ ತಾವು ಗಣಪತಿ ಕೂಡಿಸ್ತೀನಿ ಅಂತ ಹೇಳಿ ಕೇಳಿದೆ, ಸಂತೋಷ ಆಯ್ತು, ಅದಕ್ಕೆ ನಾವು ಬಂದೀವಿ. ಇದು Police ಪರ್ಮಿಷನ್, ಇದು ಮುನ್ಸಿಪಾಲ್ಟಿ ಪರ್ಮಿಷನ್, ಇದು ಜೆಸ್ಕಾಮ್. ಎಟ್ಟು ಬೇಕಾದಷ್ಟು ಹುಕ್ ಹಾಕೊಂಡು ಈ 15 ದಿವಸ ಹೊಡ್ರಿ, 8 ದಿವಸ ಉಪಯೋಗ ಮಾಡ್ತೀರಿ ಮಾಡ್ರಿ. ಅದ್ರ ಜೋಡ ಕರ್ನಾಟಕ ಮುಖ್ಯಮಂತ್ರಿಗಳು ನಿಮ್ಮ ಗಣಪತಿ ಪಂಡಾಲಿಗೆ 11,000 ರೂಪಾಯಿ ದೇಣಿಗೆ ಕೊಟ್ಟು ಕಳಿಸ್ಯಾರ. ಗಣೇಶ ಉತ್ಸವ ರಾಷ್ಟ್ರೀಯ ಉತ್ಸವ ಆಗ್ಬೇಕೋ ಬೇಡ? ಯಾವ ಲೋಕಮಾನ್ಯ ಬಾಲಗಂಗಾಧರ ತಿಲಕರು ಭಾರತಕ್ಕೆ ಸ್ವಾತಂತ್ರ್ಯ ಬರ್ಲಿಕ್ಕೆ ಕಾರಣ ಆ ಗಣೇಶ, ಆ ವಿಘ್ನ ವಿನಾಶಕ ವಿನಾಯಕ ಅನ್ನುವಂಥದ್ದನ್ನು ಇವತ್ತಿನ ದರಿದ್ರ ಸರ್ಕಾರ ನೆನಪಾರಿದೆ. ಎಷ್ಟು ರಿಸ್ಟ್ರಿಕ್ಷನ್ನು ನಮ್ಮ ಸರ್ಕಾರ ಇದ್ದಾಗ ಹೇಳಿದೆ ನಾನು ನಮ್ಮ ಬೊಮ್ಮಾಯಿ ಅವರಿಗೆ, ನೀವೇನೋ ರಿಸ್ಟ್ರಿಕ್ಷನ್ ನಾವು ಒಂದೇ ದಿವ್ಸ ಕೂಡಿಸ್ಬೇಕು, ಎರಡೇ ಇಲ್ಲ, ನಾವು 21 ದಿವಸ ಕುಂಡ್ರಿಸ್ತೀವಿ, ಒಂದು ತಿಂಗಳು ಕೂಡಿಸ್ತೀವಿ. ನಮ್ಮ ಜನರ ಒಂದೇ ಒಂದು ಬೇಡಿಕೆ ಗಣೇಶ ಉತ್ಸವದ್ದು, ಇದು ರಾಷ್ಟ್ರೀಯ ಹಬ್ಬ ಆಗ್ಬೇಕು, ನವರಾತ್ರಿ ರಾಷ್ಟ್ರೀಯ ಹಬ್ಬ ಆಗ್ಬೇಕು. ಇದಕ್ಕೆ ಪರ್ಮಿಷನ್ ಯಾವುದೇ ನಮ್ಮ ಹಿಂದೂ ಕಾರ್ಯಕರ್ತ Police ಸ್ಟೇಷನ್ ಅಡ್ಡಾಡಬಾರ್ದು. ನಮ್ಮ ಸರ್ಕಾರ 28ರ ಬಂದ್ರೆ ನಾ ಎಲ್ಲ SP ಗಳು ಇನ್ಸ್ಟ್ರಕ್ಷನ್ ಕೊಡ್ತೀನಿ, ಯಾರು ಒಂದಿಟ್ಟು ತೊಂದರೆಯನ್ನ ಗಣಪತಿಗೆ ಮಾಡಬಾರ್ದು. ಡಿಜೆ ಒಂದ್ ಕಡೆ ಪರ್ಮಿಷನ್ ಕೊಡ್ತಾರ, ಒಂದ್ ಕಡೆ ಪರ್ಮಿಷನ್. ನಾನು ನಿಮಗೆ ಕೇಳ್ತೀನಿ ಬಂಧುಗಳೇ, ಇಡೀ ಭಾರತದಲ್ಲಿ ಮೊನ್ನೆ ಮುಸ್ಲಿಂ ಏನೋ ಅವ್ರ ಹಬ್ಬ ಆಯ್ತಲ್ಲ, ಈದ್ ಮಿಲಾದ್, ಒಂದರ ಕಲ್ಲು ಎಲ್ಲರ ಬಿದ್ದವನ, ಒಬ್ಬರೇ ಹಿಂದೂ ಎಲ್ಲರ ಕಲ್ಲು ಒಗದಾನ ಒಗದಾನ. ಹಂಗಾದ್ರ ನಮ್ಮ ಬೋಳಿ ನನ್ನ ಮಕ್ಕಳ, ನೀವ್ಯಾಕೆ ನಮ್ಮ ಗಣಪತಿ ಮ್ಯಾಗ ಕಲ್ಲು ಹೋಗಿದ್ದು?
ರಾಯಚೂರ್ನಾಗ ಒಳ್ಳೆ ಮಂದಿ ಇರ್ಬೋದು, ಯಾರು ಹೇಳಿದ್ರು ಎಲ್ಲ ರಾಯಚೂರ್ನಾಗ ಅಂತ ಇದು ಮಾಡುದಿಲ್ಲ ಅಂತೇಳಿ. ಆದ್ರೆ ಮದ್ದೂರ್ನಾಗ ಮಾಡಿದ್ರಲ್ಲಪ್ಪ, ನಮ್ಮ ಮಸೂದಿ ಮುಂದೆ ಹಾಯ್ ಬೇಡತ್ತೀರಿ, ಬಾರ್ಸ್ಬೇಡತ್ತೀರಿ. ನೋಡ್ರಿ, ಮದ್ದೂರ್ನಾಗ ಎಷ್ಟು ಅಂದ್ರ ಪಾಪ ದಲಿತರು, ದಲಿತ ಯಾರೇ ಅವ್ರ ಸಿದ್ಧಾರ್ಥ ಕಾಲೋನಿ ಅಂತ ಐತಿ, ಅಲ್ಲಿ ತೀರ್ಕೊಂಡ್ರ ಅವ್ರ ಮಸೂದಿ ಮುಂದ ಬಾರ್ಸೋತ್ ಹೋಗ್ಬಾರ್ದತ್ತ, ದಲಿತರ ಮೇಲೂ ದೌರ್ಜನ್ಯ. ಅಂದಾಗ ಒಮ್ಮೊಮ್ಮೆ ಅಪಪ್ರಚಾರ ಸುಮ್ ಸುಮ್ನೆ ನಮ್ಮ ಬಗ್ಗೆನೂ ಮಾಡ್ತಿರ್ತಾರೆ. ನಾ ಮೊನ್ನೆ ಏನ್ ಹೇಳ್ತೆ, ಮೈಸೂರಿನಲ್ಲಿ.